ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವ್ ನೋಡ್ರಿ.
ಒಂದೊಂದು ಚೂರು ಲಿಂಬು ತಿನ್ನಕ್ಕೆ ಬರ್ತಾವ ಹುಡುಗರು. ಮತ್ತು ಕಟಾನ್ ಕಟ್ಟಿ ಎಷ್ಟು ತಗೋತಿ?
ಹ್ಞೂ ಬರ್ರಿ ಬರ್ರಿ. ಅಲ್ಲಿ ಒಳಗೆ ಅನ್ನದ ಇಟ್ಟೆ ನೋಡ ಅಕ್ಕಮ್ಮ, ಅಲ್ಲಿ ಸೆಲ್ಫ್ನಾಗ ಇಟ್ಟೆ ನೋಡ ಎಲ್ಲಡಿಕೆ.
ಈಕಿನ್ ಬಿಡಿಸಲಾಗಿ ಸಂಜೆಗಡೆ ರಾತ್ರಿ ಐದೂವರೆ ಬಸ್ ಹತ್ತದ ಡೈರೆಕ್ಟ್.
ಮತ್ತೆ ಬಿಟ್ಟು ಬಾ.
ಬರ್ಬೇಕಿಲ್ಲ, ಸೋಮವಾರನೂ ಸುಟ್ಟಿ ಇತ್ತಲ್ಲ.
ಅಲ್ಲಿಂದ ಒಬ್ಬ ಅಂತ ಹೇಳಿ ಬರತೈತಿ. ಇಲ್ಲಿಂದ ಎಷ್ಟ್ ಮಂದಿ ಅದಾರ ನೋಡಲ್ಲ.
ಬಿಟ್ಟು ಹೋಗ್ಬಿಡ್ತಾವ ಆಕಿನ ಬೇಕಾರೆ.
ನೀ ಬಿಡಾಕ್ ಬಾ ಆಮೇಲೆ.
ಡ್ರೈವರ್.
ಅಲ್ಲ, ಬಿಟ್ಟು ಹೋಗ್ತೇವಿ, ಬಿಡಕ್ ಬಾ. ಇಲ್ಲಿ ನನ್ ಬಿಟ್ಟು ಹೋಗ್ರಿ ನೀವು ಒಯ್ರಿ ಗಾಡಿ.
ನಾ ಬಂದಿದ್ರೆ ನೀನ್ ಕೇಳತ್ತಿದ್ದಿಲ್ಲ, ಓದ ಬಿಡ್ತಿದ್ದೆ.
ನೀ ಏನ್ ಡಿಕ್ಯಾ ಕುಂತತಿ, ಎದಕ್ ಮಾತಾಡ್ತಿದ್ದ?
ಆಧಾರ್ ಕಾರ್ಡ್ ಫ್ರೀ ಐತಿ, ಡೈರೆಕ್ಟ್ ಬಸ್ ಹತ್ಬಿಟ್ರು. ಹಾ, ಎಲ್ಲೋಕೆ.
ಬಾಯ್.
ಹೇಳಿ ಬಂದ್ ಮಾಡೋದು.
ಹ್ಞೂ ಬರ್ರಿ,
ಬಂದಂತೆ ಅವ್ರು ನಾವು ಸಿದ್ದರಾಮಯ್ಯ ಬೇಕಾ ಹೋಗ್ಲಿ ಇರಲಿ.
ನೀವು ಬರ್ತೀರನಾ ಇಲ್ಲ?
ಹೋಗಿ ಬರ್ತೇವ.
ಬರ್ರಿ ಮತ್ತೆ ಅದ್ರಾಗ ಹೋಗೋದು ಅಂದ್ರೆ ಯಾರು ಹೋಗು.
ಬ್ಯಾಡ ಬ್ಯಾಡ.
ಯಾರದೇ ಅದು?
ನಾಲ್ಕು ಮಂದಿ ಇದೀವಿ.
ನೀನಿಲ್ಲ.
ಅಕ್ಕಿಗೆ ಹೇಳಿದಿ ಏನಂತ ಅವಳು ಮತ್ತೆ
ಸೋಮವಾರ ಟೈಮ್ ಭಾಳ ಆಯ್ತದ. ಅಲ್ಲ, ಫೋನ್ ಹಚ್ಚಿದಿ ಅಂದ್ಲ, ಇನ್ನೂ ಟೈಮ್ ಭಾಳ ಆಯ್ತಲ್ಲ.
ಹೋಗುಂತವ ಸೋಮವಾರ ಬರ್ತೇವತ್ತಿ.
ಬರ್ರಿ ಹಂಗಾರೆ, ನಾವು ಬರ್ತಾರೆ.
ಹಾಂ ಬರಬೇಕಾ ನಾಳೆ ಸೋಮವಾರಕ್ಕೆ ಡ್ಯೂಟಿಗೆ ಹೋಗ್ಬೇಕು. ಕಾವೇರಿ ಹ್ಞೂ ಇವತ್ತು ನಾಳೆ ಸುಟ್ಟಿ ಐತೆ ಆಕಿದ.
ಹೋಗಿ ಬರ್ತಾವ್ರು.
ನಿನ್ನೆ ಇವತ್ತ ನಾಳೆ.
ಸ್ನೇಹಿತರೆ, ಲಾಸ್ಟ್ ಬ್ಲಾಗಲ್ಲೇ ನೋಡಿದ್ರಿ, ಅತ್ತೆ ಮನೆಯಲ್ಲೇ ಪೂಜೆ ಇತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಆದ ನಂತರ ನಾನು, ತನು, ಭೂಮಿಕಾ ಮತ್ತು ಮಾಮ, ತಮ್ಮ ಎಲ್ಲರೂ ಕೂಡ ಈಗ ಅವ್ವಾರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಮತ್ತು ಕಾವೇರಿನ ಕರ್ಕೊಂಡು ಊರಿಗೆ ಹೋಗ್ಬೇಕು ನಾವು. ಬರ್ರಿ.
ಹಾಂ ನಡ್ರಿ.
ಬಾ.
ಅಕ್ಕಿದ ಅರಿಬಿದ.
ನೀ ಬೇಡ. ಒಯ್, ಹಿಡ್ಕೊರ್ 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 ಹಿಡ್ಕೊರ್.
ಹಾಂ ನಡಿ ಕಾವೇರಿ, ಭೂಮಿಕಾ ನಡ್ರಿ ನೀವು, ನಾವು ಹೋಗುನ್.
ಬೇಡ ಬೇಡ, ತನ್ನ ಹಿಡ್ಕೊರ್.
ಕೈಸಗಡಿ ಇಟ್ಟು ದಿಮಾಕ್ ಮತ್ತು ನಮ್ಮ ಜೊತೆ ಬರ್ತಾ ಮತ್ತೆ ಇಷ್ಟು ದಿಮಾಕ್ ಮಾಡ್ಕೊಂತ.
ತರೋ ಪಾಪ ಇಲ್ಲೇ.
ಸ್ನೇಹಿತರೆ, ಅತ್ತೆ ಮನೆಯಂತ್ರ ಅಲ್ಲಿ ಅವ್ವಾರ ಮನೆಗೆ ಬಂದಿದ್ವಿ. ಅಂದ್ರೆ ಅಪ್ಪರನ್ನೂ ಸ್ವಲ್ಪ ಭೇಟಿ ಆಗಬೇಕಾಗಿತ್ತು ಮಾಮಾರ. ಹಾಗೇನೆ ಕಾವೇರಿ ಮನೆಯಲ್ಲಿದ್ಲು, ಆಕಿನೂ ಕೂಡ ನನ್ನ ಕರ್ಕೊಂಡು ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಮನೆಗೆ ಬಂದಿದ್ವಿ. ನಾವು ಬರೋ ಅಷ್ಟರಲ್ಲಿ ಅಂದರೆ ನೋಡ್ರಿ, ಮಗ ಸ್ಕೂಲಿಂದ ಬಂದಿದ್ದ, ಸ್ಯಾಟರ್ಡೇ ಇತ್ತು. ಸೊ ನಾನು ಹಿಂಗೆ ಊರಿಗೆ ಹೊಂಟೇನೆ ಅನ್ನೋತ್ಲೆ ಅಂದ್ರೆ ಅವನು ಕೂಡ ರೆಡಿಯಾಗಿದ್ದ ನಾ ಬರೋದ್ರೊಳಗನೆ. ಈಗ ನಾವು ನಾವು ಇಲ್ಲಿಂದ ಹೊರಡ್ತಾ ಇದ್ವಿ ನೋಡ್ರಿ. ಮಧ್ಯಾಹ್ನದ ಟೈಮ್ ಆಗೈತಿ ಈಗ.
ಒಂದು ನಾಲ್ಕು ಗಂಟೆ ಆಗ್ತಾ ಬಂದಿತ್ತು, ಮೂರು ನಾಲ್ಕು ಗಂಟೆ ಆಗ್ತಾ ಬಂದಿತ್ತು. ಯಾಕಂದ್ರೆ ಅತ್ತೆಯವ್ರ ಮನ್ಯಾಗ ಪೂಜೆ ಮುಗಿಸಿ ಊಟ ಮುಗಿಸಿ ಇಲ್ಲಿಗೆ ಬಂದು ಇಲ್ಲೊಂದು ಸ್ವಲ್ಪ ಕುತ್ಕೊಂಡು ಹೊರಡ್ಬೇಕಂದ್ರೆ ಇಷ್ಟೊತ್ತಾಯ್ತು ನೋಡ್ರಿ. ನರ್ಗುಂದಕ್ಕನ ಹೋಗ್ತಾ ಇದ್ದೀನಿ ನಾನು ಮಾಮಾರ ಊರಿಗೆ. ಸ್ಯಾಟರ್ಡೆ ಇವತ್ತು. ಸೊ ಇವತ್ತು ಇದ್ಬಿಟ್ಟು ನಾಳೆ ಬರ್ಬೇಕಂತ ಹೇಳಿ, ನಾಳೆ ಸಂಡೇ ಐತಲ್ಲ, ಸೊ ನಾಳೆ ಬರ್ಬೇಕಂತ ಹೇಳಿ. ಮತ್ತು ಮಂಡೇ ಮಗಂದು ಸ್ಕೂಲ್ ಐತಿ, ಇಲ್ಲ ಮಗಂದು ರಜೆ ಐತೆ ಆ್ಯಕ್ಚುಲಿ, ಈದ್ ಮಿಲಾದಿತ್ತು. ಬಟ್ ಕಾವೇರಿ ಹೋಗಬೇಕಿತ್ತು ಡ್ಯೂಟಿಗೆ, ಹೀಗಾಗಿ ನಾವು ಎಷ್ಟೊತ್ತಿದ್ರು ಬರಲೇಬೇಕಿತ್ತು. ಮತ್ತು ತನು ಪುಟಾಣಿನೂ ಹಠ ಮಾಡಿ ನಮ್ಮ ಜೊತೆನ ಬರ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಬ್ಯಾಗ್ ಕೂಡ ರೆಡಿ ಮಾಡಿಸಿಟ್ಟಿದ್ಲು. ಮತ್ತು ಇನ್ನೇ ನಾವು ತೊಗೊಳ್ತೇವೆ ಇಲ್ಲ ಅಂತ ತನ್ನ ಬ್ಯಾಗ್ ತಾನೇ ಇಟ್ಕೊಂಡು ಅದನ್ನು ಗಾಡಿ ಒಳಗೆ ಇಟ್ಟು ಈಗ ಹತ್ತಿದ್ಲು ನೋಡ್ರಿ. ಇನ್ನು ನಂತರ ನಾವು ಹೊರಡ್ತಾ ಇದ್ದೀವಿ ನೋಡ್ರಿ ಸ್ನೇಹಿತರೆ. ಬರ್ರಿ ನರ್ಗುಂದಕ್ಕೆ ಹೋಗೋಣಂತ ನೋಡೋಣ, ಅಲ್ಲಿ ಹೋಗಿ ಏನೆಲ್ಲ ಆಗ್ತೈತಿ, ಯಾಕೆ ಹೊಂಟೀನಿ ಎಲ್ಲನೂ ಗೊತ್ತಾಗ್ತೈತಿ ನಿಮ್ಗೆ.
ಬಿಡಾಕತ್ತೇವಿ.
ಡೋರ್ ತೊ ಬಂದ್ ಕರ್ಲು.
ತರುಣ್ ಟಾಟಾ.
ಹಾಂ ಹ್ಞೂ
ಏಯ್ ಬಾಯ್ ಮಾಡ್ತೈತಿ, ಬಾಯ್.
ಇಲ್ಲ, ಗಾಡಿ ತೊಗೊಂಬರತ್ತೇವೆ, ಕಾರ್ ಗಾಡಿ.
ತರುಣ್, ಏ ತರುಣ್,
ಮುಂದೆ ಬಾ, ಮುಂದೆ ಬಾ.
ಪದ್ಮಾರ್ ಬರತ್ತಾರ,
ಅಲ್ಲೇ ಅಲ್ಲೇ ಅಲ್ಲೇ.
ತರುಣ್ ಟಾಟಾ.
ನಾಳೆ ಹೋಗ್ತಾಳಂತ ಹೊಳ್ಳಿ.
ಗೊತ್ತಾಗವಲ್ತು ಅದಕ್ಕಿನ್ನ.
ಹ್ಞೂ
ಬಾಯ್, ಈಗ ಗೊತ್ತಾತ. ಬಾಯ್.
ಏಯ್
ಮಕ ನೋಡ, ಲೇಟ್ ಆತ.
ಹಾಂ
ಬಾಯ್ ಮಾಡ ತಮ್ಮಾಗ.
ಪದ್ಮಾ, ಕಾವೇರಿ, ಚಿಂಟು.
ಮಮ್ಮಿ ಹೋಗಂದ್ಲ.
ಮನೆಯಿಂದ ಸ್ನೇಹಿತರೆ ನಾವು ಇಲ್ಲೇ ಕಾಕರ ಹತ್ರ ಬಂದ್ವಿ ನೋಡ್ರಿ. ಅಂದ್ರೆ ಧಾರವಾಡದ ಸಿ ಬಿ ಟಿ ಇದು. ಸ್ವಲ್ಪ ಕೆಲವೊಂದು ಪೇಪರ್ಸ್ ಕೊಡಬೇಕಾಗಿತ್ತು ಕಾಕರಿಗೆ, ಹೀಗಾಗಿ ಬಂದ್ವಿ. ಮತ್ತು ಇಲ್ಲಿ ಬಂದ್ರಂತೂ ಫಿಕ್ಸ್ ಖಾಯಂ ಅಂತಲೇ ಹೇಳ್ಬೋದು ಬೇಕ್ರಿ. ಸೊ ಏನೆಲ್ಲ ಬೇಕು ಮಕ್ಕಳು ಕೊಡಿಸ್ಕೊಂಡ ಕೊಡಿಸ್ಕೊಂಡಿರ್ತಾರೆ, ಸಾಕಷ್ಟು ಬ್ಲಾಗ್ ಒಳಗೆ ನೋಡಿರಿ ನೀವು. ಹೀಗಾಗಿ ಈಗ ನೋಡ್ರಿ ಚಿಂಟು ಮತ್ತು ತನು ತಮಗೇನೆಲ್ಲ ಬೇಕು ಅದನ್ನೆಲ್ಲ ತೊಗೊಂಡ್ರು. ಹಾಗೆಯೇ ನಾವು ಊರಿಗೆ ಹೊಂಟಿವಲ್ಲ, ಅಲ್ಲಿಗೂ ಮನೆಗೂ ಸ್ವಲ್ಪ ಎಲ್ಲ ಸ್ನ್ಯಾಕ್ಸ್ ತೊಗೊಂಡ್ವಿ. ಅನು ಮತ್ತು ಅಭಿ ಎಲ್ಲರೂ ಇದ್ದಾರಲ್ಲ, ಸೊ ಹೀಗಾಗಿ ಕೆಲವೊಂದಿಷ್ಟು ಕೇಕು, ಚಿಪ್ಸು ಅವ್ರಿಗೇನು ಇಷ್ಟ ಅದನ್ನೆಲ್ಲ ಅದನ್ನು ಕೂಡ ತೊಗೊಂಡು, ಜ್ಯೂಸ್ ತೊಗೊಂಡು ಇನ್ನೇನು ಹೊರಡೋದು ಅಂತ ಹೇಳಿ. ಕಾಕರ್ಗೆ ಇಲ್ಲೊಂದು ಸ್ಟಾಪ್ ಇರೋದು ರೀ, ನಮ್ಮ ಮಾರ್ಕೆಟಿಗೆ ಬಂದರೆ ಇದು ಫಿಕ್ಸ್ ಸ್ಟಾಪ್ ಅಂತ ಹೇಳ್ಬೋದು ಕಾಕರ್ ಕಡೆಗೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಕಾಕರಿಗೆ ಬಾ ಹೇಳಿ ಹೊರಡ್ತಾ ಇದ್ದೀವಿ. ಬರ್ರಿ ನೀವು ಹೋಗೋಣ ಅಂತ ಹೇಳ್ತಾ ಇದ್ರು. ಇಲ್ಲ ತಗೋ ನಾ ಮತ್ತೆ ಬರ್ತೀನಿ ಅಂತ ಹೇಳಿದ್ರು ಕಾಕ. ಮತ್ತು ಅವೇನು ಪೇಪರ್ಸ್ ತಂದಿದ್ವಲ್ಲ ಅದನ್ನು ಅವರಿಗೆ ಕೊಟ್ವಿ. ಹಾಗೆ ನಮ್ಮ ಮಾಮ ಕೂಡ ಇಲ್ಲೇ ಟೇಲರಿಂಗ್ ಶಾಪಿಗೆ ಹೋಗಿದ್ರು, ಅಂದ್ರೆ ಟೇಲರ್ ಕಡೆ ಹೋಗಿದ್ರು ಅವರು. ಅವರು ಕೂಡ ಬಟ್ಟೆ ಇಲ್ಲೇ ಹೊಲಿಸ್ತಾರೆ, ಇಲ್ಲೇ ಒಳಗಡೆ ಟೇಲರ್ಸ್ ಇದ್ದಾರೆ ಅವರು. ಹೀಗಾಗಿ ಮಾಮ ಟೇಲರ್ ಶಾಪಿಗೆ ಹೋಗಿ ಬಂದರು. ಅಲ್ಲಿಂದ ನಾವು ಬಿಟ್ವಿ. ಧಾರವಾಡ ಬಿಟ್ಟಾದ ನಂತರ ಇದು ನವಲಗುಂದ ರೋಡ್ ನೋಡ್ರಿ, ಧಾರವಾಡದಿಂದ ನವಲಗುಂದ ರೋಡ್.
ಸಾಯಂಕಾಲ ಅಂದ್ರೆ ಒಂದು ಮಧ್ಯಾಹ್ನ ನಾಲ್ಕೂವರೆ ಟೈಮು, ಅಷ್ಟೊಂದೇನು ರಶ್ ಇರಲಿಲ್ಲ, ರೋಡ ಟ್ರಾಫಿಕ್ ಅದು. ಆರಾಮಾಗಿ ಹೋಗ್ತಾ ಇದ್ವಿ ನೋಡ್ರಿ ಸ್ನೇಹಿತರೆ. ಮತ್ತು ಅದಕ್ಕಿಂತ ಮುಂಚೆನೇ ಅಲ್ಲೇ ಪೂಜೆಗೇನು ಹೋಗಿದ್ರಲ್ಲ, ಅದರ ಟೈಮಲ್ಲೇನ ಧಾರವಾಡದ ಎ ಪಿ ಎಮ್ ಸಿಯಲ್ಲೇನ ಉಳ್ಳಾಗಡ್ಡಿ ಪಿಸಿ ತೊಗೊಂಡು ಬಂದಿದ್ದರು. ಅಂದ್ರೆ ಉಳ್ಳಾಗಡ್ಡಿ ತೊಗೊಂಡು ಬಂದಿದ್ದರು ಮಾಮಾರು ನರಗುಂದಕ್ಕೆ ಬೇಕಂತ ಹೇಳಿ. ಆ್ಯಕ್ಚುಲಿ ಆ ಉಳ್ಳಾಗಡ್ಡಿ ಚೀಲದ ಸಲುವಾಗಿನ ನಾವು ಗಾಡಿ ತೊಗೊಂಡು ಬರಬೇಕಾಯ್ತು, ಇಲ್ಲಂದ್ರೆ ಆರಾಮಾಗಿ ಬಸ್ಸಿಗೆನ ಹೊರಡ್ತಾ ಇದ್ವಿ ನಾವು. ಅವರು ಬೇಕು ಬೇಕು ಅನ್ನಕತ್ತಿದ್ರು ಉಳ್ಳಾಗಡ್ಡಿ, ಮತ್ತು ಅದು ಹೆಂಗೆ ಹಾಕೊಂಡು ಹೋಗೋಕ್ಕಾಗೋದಿಲ್ಲಲ್ರಿ. ಅದಕ್ಕೋಸ್ಕರ ಸರಿ ಬಿಡು, ಗಾಡಿನ ತೊಗೊಂಡು ಹೋದ್ರಾಯ್ತು, ಅವರಿಗೆ ಉಳ್ಳಾಗಡ್ಡಿ ಇಳಿಸ್ದಂಗೂ ಆಯಿತು, ನಾವು ಕೂಡ ಹೋಗಿ ಬಂದ್ರಾತು ಊರಿಗೆ ಅಂತ ಹೇಳಿ ಎಲ್ಲರೂ ಸೇರಿ ಒಟ್ಟಿಗೆ ಹೊರಟ್ವಿ ನೋಡ್ರಿ ನಾವು. ಆಲ್ಮೋಸ್ಟ್ ಈಗ ನಾವು ಏನಪ್ಪ ಅಂದ್ರೆ ನವಲಗುಂದ ರೀಚ್ ಆದ್ವಿ ನೋಡ್ರಿ. ನವಲಗುಂದ ಇದು ನವಲಗುಂದ ದಾಟಿ ನರಗುಂದ ಬರ್ತೈತ್ರಿ ಸ್ನೇಹಿತರೆ, ಧಾರವಾಡದಿಂತ್ರ ಹೋದ್ರೆ. ಸೊ ಹೀಗಾಗಿ ನವಲಗುಂದ ಬಂದುಬಿಟ್ಟು ನಮ್ಮ ಕಾವೇರಿಯವರ ತಾಯಿ ಏನಿದಾರಲ್ಲ ಅವ್ರ ತವ್ರ ಮನೆ ನೋಡ್ರಿ ನವಲಗುಂದ. ನಾವು ಅಲ್ಲಿ ಜಾಸ್ತಿ ಹೋಗೋದಿಲ್ಲ, ಯಾಕಂದ್ರೆ ನಮ್ಮ ದೊಡ್ಡಮ್ಮ ತೀರ್ಕೊಂಡು ಬಿಟ್ಟಾರಲ್ರಿ. ಅಂದ್ರೆ ನಮ್ಮ ಕಾವೇರಿಯವರ ತಾಯಿಯವರ ತಾಯಿ ಅಂದ್ರೆ ನಮ್ಮ ಮಮ್ಮಿಯವರ ಅಕ್ಕ, ದೊಡ್ಡಕ್ಕ ಅವರು, ಅವ್ರ ಗಂಡನ ಮನೆ ಇದು ಆ್ಯಕ್ಚುಲಿ. ಅವರು ತೀರ್ಕೊಂಡಾದ ನಂತರ ಅವರು ನಮ್ಮ ದೊಡ್ಡಪ್ಪ ಅವರು ಇನ್ನೊಂದು ಮದುವೆ ಆಗಿದ್ರಂತ. ನಮ್ಮ ಅಕ್ಕ ಇನ್ನೂ ಸಣ್ಣವರಿದ್ದರು. ನಮ್ಮ ಅಕ್ಕ ಮತ್ತು ಇನ್ನೊಬ್ಬ ನಮ್ಮ ಅಣ್ಣ ಇದ್ದಾನೆ, ಅವನು ಕೂಡ ತೋರಿಸಿದ್ದೀನಿ ನಿಮ್ಗೆ, ನಮ್ಮ ಕಾವೇರಿಯವರ ಸೋದರ ಮಾವ. ಅವನು ಕೂಡ ನವಲಗುಂದದಲ್ಲೇ ಇರ್ತಾನು. ಬಟ್ ನಾವು ಜಾಸ್ತಿ ಹೋಗಂಗಿಲ್ಲ ಅಲ್ಲಿ, ಹೀಗಾಗಿ ಯಾಕಂದ್ರೆ ದೊಡ್ಡಮ್ಮನೇ ಇಲ್ಲ ಅಲ್ರಿ, ಹೀಗಾಗಿ ನಾವು ಹೋಗೋದನೇ ಇಲ್ಲ ನವಲಗುಂದಕ್ಕೆ. ಸೊ ನವಲಗುಂದ ಬಸ್ ಸ್ಟ್ಯಾಂಡ್ ನೋಡ್ರಿ, ತೋರಿಸ್ತಾ ಇದ್ದೀನಿ ನಿಮ್ಗೆ. ಬಟ್ ನೆನಪಂತೂ ಆಗ್ತೈತಿ ಅವ್ರದ್ದು. ನಾವು ನೋಡಿಲ್ರಿ ನಾವೆಲ್ಲ, ನಾ ಇನ್ನೂ ಅಗ್ದಿ ಸಣ್ಣವಳಿದ್ನಂತ ಅವಾಗ ತೀರ್ಕೊಂಡಾಳ ನಮ್ಮ ದೊಡ್ಡಮ್ಮ. ಬಟ್ ಭಾಳ ಚಲೋ ಇದ್ರಂತೆ ನಮ್ಮ ತಾಯಿಯವ್ರು ನೆನೆಸ್ಕೊಂಡ್ರಂದ್ರೆ ಕಣ್ಣಾಗ ನೀರು ತೊಗೊಂಡು ಬರ್ತಾರೆ, ಅಷ್ಟು ಚಲೋ ಇದ್ರಂತ ಅವ್ರ ಅಕ್ಕ. ಏನು ಮಾಡೋದ್ರಿ, ಇಷ್ಟ ನೆನ್ಪು ಮಾಡ್ಕೊತ ಹೋಗೋದು ಇರ್ಲಾರ್ದವ್ರನ್ನ. ಸೊ ಹಾಗೇನೆ ನವಲಗುಂದನತ್ಲೆ ನೆನಪಾಯ್ತಲ್ಲ, ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡಿಕೊಂಡೆ. ನಾವೀಗ ನವಲಗುಂದಿಂದ ನರಗುಂದ ರೀ, ಅರ್ಧ ತಾಸಿನ ದಾರಿ ನವಲಗುಂದಿಂದ ನರಗುಂದಕ್ಕೆ. ಸೊ ಇದನ್ನು ಇಲ್ಲಮ್ಮನ ಕೆರೆ ಅಂತ ಹೇಳಿ ದೊಡ್ಡ ಫೇಮಸ್ ಕೆರೆ ರೀ ನವಲಗುಂದಾಗಿದ್ದ. ಆಲ್ಮೋಸ್ಟ್ ಅರ್ಧ ಊರು ಇದ ಕೆರೆ ನೀರನ್ನು ಬಳಸ್ತಾರೆ ಇನ್ನೂವರೆಗೇನು. ಸೊ ದೊಡ್ಡದಾದ ಕೆರೆ ಐತ್ರಿ ನೀಲಮ್ಮನ ಕೆರೆ ಅದು. ನಾವು ಹೊರಡ್ತಾ ಇದ್ವಿ. ಏನೋ ಹಂಗೇನಂತ ಏನಿಲ್ಲ, ಫಂಕ್ಷನ್ ಅಂತ ಏನಿಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಹೋಗ್ತಾ ಇದ್ದೀನಿ ನಾನು ನರಗುಂದಕ್ಕೆ. ಸೊ ಮಧ್ಯಾಹ್ನ ಟೈಮು ಸಿಕ್ಕಾಪಟ್ಟೆ ಓಡಾಡಿದ್ಲ ನಮ್ಮ ತನು ಪುಟಾಣಿ, ಮಲ್ಲಿಗೆ ಬಿಟ್ಟಾಳ ನೋಡ್ರಿ ಗಾಡಿ ಒಳಗೆ. ನಾನು ಒಂದು ತಾಸು ದೇಡ್ ತಾಸು ಆಗತ್ತೆ ಊರು ಮುಟ್ಟೋ ಮಟ್ಟ. ಸೊ ಅಷ್ಟರ ಮಕ್ಕೊಂಡು ಹೇಳಿ ಸ್ವಲ್ಪ ಏನಾಗ್ತಾಳೆ ಅಂದ್ರೆ ನಿಚ್ಚಳಾಗ್ತಾಳೆ, ಫ್ರೆಶ್ ಆಗ್ತಾಳೆ ಅಂಥೇಳಿ ಅದಕ್ಕೋಸ್ಕರ ಮಲಗಿಸ್ಬಿಟ್ಟೆ. ಹೊರಗಡೆ ವ್ಯೂ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಕಾಶ ಎಲ್ಲ, ಆಕಾಶ ಭೂಮಿ ಎರಡು ಒಂದನ ಆಗೈತೇನೋ ಅನ್ನೋ ಅಷ್ಟು ಹತ್ತತ್ರ ಕಾಣಿಸ್ತಾ ಇತ್ತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೊಂದು ಬ್ಯೂಟಿಫುಲ್ಲಾಗಿ ನೋಡ್ರಿ, ವೈಟ್ ಬ್ಲೂ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂಥೇಳಿ. ಮತ್ತೇನು ರೀ, ಯಾವುದು ವೆಹಿಕಲ್ಸ್ ಅಷ್ಟೊಂದಿಲ್ಲ, ಆರಾಮಾಗಿ ಹೊರಡ್ತಾ ಇದ್ವಿ ನಾವು. ಹೇಳಿದೆ ನಿಮ್ಗೆ ಕೇವಲ ಒಂದು ಅರ್ಧ ತಾಸು ನವಲ್ಗುಂದಿಂದ ನರಗುಂದ ಒಂದು ಅರ್ಧ ತಾಸಿನ ದಾರಿ ಅಷ್ಟೇ.
So almost Nargund reach ಆಗ್ತಾ ಇದ್ದೀವಿ. ಅದು ಹೆಂಗೆ ಗೊತ್ತಾಗ್ತಿತ್ತಪ್ಪ ಅಂದ್ರೆ ನಿಮ್ಗೆ ಎದುರಿಗೆ ನರಗುಂದ ಗುಡ್ಡ ಕಾಣಿಸ್ತಾ ಇರ್ಬೋದು. ಸೊ ನರಗುಂದದ ಗುಡ್ಡ ಕಾಣ್ಸಕತ್ತಂದ್ರೆ ನಾವು ನಾವು ನರಗುಂದದ ಹತ್ತತ್ರ ಅದೇವಂತನ ಗೊತ್ತಾಕೈತೆ ನೋಡ್ರಿ. ಸೊ ನರಗುಂದದಲ್ಲಿ ನನ್ನ ಸೋದರತ್ತೆ ಇರ್ತಾರೆ, ನಮ್ಮ ತಂದೆಯವ್ರ ಅಕ್ಕ, ನನ್ನ ಸೋದರತ್ತೆ. ಸೊ ಅವ್ರ ಮನೆಗೆ ನಾನೀಗ ಹೊರಡ್ತಾ ಇದ್ದು ಇರೋದು. ಸೋದರತ್ತೆಯ ಮಗನಿಗೆ ಅಂದ್ರೆ ನಮ್ಮ ಮಾಮ ಏನಿದ್ದಾರೆ ಈಗ ಅಶೋಕ್ ಮಾಮ, ಅವ್ರಿಗೇನ ನಮ್ಮ ಅಕ್ಕನ ನನ್ನ ಕಸಿನ್ ಸಿಸ್ಟರ್ನ ಮದುವೆ ಮಾಡಿಕೊಟ್ಟಿದ್ದೈತಿ. ನನ್ನ ದೊಡ್ಡಪ್ಪನ ಮಗಳು, ಶೆಟ್ರ್ ಕಾಲೋನಿಯಲ್ಲಿ ಇರ್ತಾರಲ್ಲ ನಮ್ಮ ದೊಡ್ಡಪ್ಪ, ಅವ್ರ ಮಗಳನ್ನ ಮಾಡಿಕೊಟ್ಟಿದ್ದೈತಿ. ಸೊ ಹೀಗಾಗಿ ಅಕ್ಕನ ಗಂಡನ ಮನೆಯೂ ಹೌದು, ನನ್ನ ಸೋದರತ್ತೆಯ ಮನೆಯೂ ಹೌದು, ನರಗುಂದ. ಸೊ ನರಗುಂದಕ್ಕೆ ಬಂದ್ವಿ. ಮತ್ತು ಈ ವಿಡಿಯೋ ನೋಡೋರು ಯಾರೆಲ್ಲ ನರಗುಂದದವ್ರು ಅದೀರಿ ಖಂಡಿತವಾಗ್ಲೂ ಕಮೆಂಟ್ಸಲ್ಲೇ ತಿಳಿಸ್ರಿ. ಯಾರೆಲ್ಲ ನರಗುಂದಕ್ಕೆ ಹೋಗಿರಿ ಅಥವಾ ನರಗುಂದದವ್ರು ಅದೀರಿ ಅವರು ಕಮೆಂಟ್ ಮಾಡಿರಿ. ನೋಡಿರಿ ನರಗುಂದದ ಬಸ್ ಸ್ಟ್ಯಾಂಡ್ ದಾಟಿ ಗುಡ್ಡ ನೋಡ್ರಿ ಎಷ್ಟು ಕ್ಲಿಯರ್ ಕಾಣಿಸ್ತೈತಂತ. ಬಸ್ ಸ್ಟ್ಯಾಂಡದಿಂದ ದೂರಿಲ್ಲ ನಮ್ಮ ಅತ್ತೆಯವ್ರ ಮನೆ. ಬಸ್ ಸ್ಟ್ಯಾಂಡ್ ಹತ್ರ ಸ್ಟೇಷನ್ ಬರ್ತೈತಿ, ಪೊಲೀಸ್ ಸ್ಟೇಷನ್. ಪೊಲೀಸ್ ಸ್ಟೇಷನ್ನಿಂದ ಸ್ವಲ್ಪ ಮುಂದೆ ಹೋದರೆ ನಮ್ಮ ಅತ್ತೆಯವ್ರ ಮನೇನ ಬರ್ತೈತಿ. ಇದು ನೋಡ್ರಿ ಈಗ ಹೊರಡ್ತಾ ಇದ್ವಿ. ಇಲ್ಲೇ ಮುಂಚೆ ಅಂದ್ರೆ ಒಂದು ಕಾರ್ನರಿಗೆ ಸಾನ್ವಿ ಹೋಟೆಲ್ ಅಂತಿತ್ತು, ಬಟ್ ಈಗ ಅದನ್ನು ಸಾನ್ವಿ ಹೋಟೆಲನ್ನು ತೆಗ್ದಿದ್ದಾರೆ. ಅಂದ್ರೆ ಹೋಟೆಲ್ ಇಲ್ಲ ಈಗ, ಅದು ಬೇರೆ ಏನೋ ಶಾಪ್ ಮಾಡೋರು ಇದ್ದಾರಂತ. ಸೊ ಹೀಗಾಗಿ ಈಗ ಹೋಟೆಲ್ ಇಲ್ಲ. ನಾವು ಅಲ್ಲೇ ಟರ್ನ್ ಆದ್ರೆ ನಮ್ಮ ಅತ್ತೆಯವ್ರ ಮನೇನ ಬರ್ತೈತಿ. ಸೊ ಇಲ್ಲೇ ಐತೆ ನೋಡ್ರಿ ಸಾನ್ವಿ ಹೋಟೆಲ್, ಬಂದೈತೆ ನೋಡ್ರಿ ರೈಟ್ ಸೈಡಿಗೆ. ಹೋಟೆಲ್ ಭಾಳ ಗದ್ದಲ ಇರ್ತಿತ್ತು ಹೋಟೆಲ್ ಇದ್ದಾಗ, ಈಗ ಏನಿಲ್ಲ ಬಂದಿರೋದ್ರಿಂದ. ಸೊ ನಾವು ಬರ್ತಾಯಿದ್ದೀವಿ ಅಂತ ಹೇಳಿ ಮಕ್ಕಳು ಅಂದ್ರೆ ಅಭಿಷೇಕ್ ಮತ್ತು ಅನನ್ಯ ವೇಟ್ ಮಾಡ್ತಾನೆ ಇದ್ದರು. ಸೊ ಬರ್ರಿ ಮನೆಗೆ ಹೋಗೋಣಂತ, ಎಲ್ಲರನ್ನೂ ಭೇಟಿ ಆಗೋಣಂತ. ಮತ್ತು ಮೇನ್ ಕಾರಣ ನಾನು ಎದಕ್ಕೆ ಬಂದೇನೆ ಅನ್ನೋದು ಈ ವಿಡಿಯೋ ಒಳಗೆ ಗೊತ್ತಾಗ್ತೈತಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಏನೈತಪ್ಪ ಅಂತಂದ್ರೆ ನಾನು ನರಗುಂದ ರೀಚ್ ಆಗುವವರೆಗೆ ನನ್ನ ಫೋನ್ ಆರಾಮೈತೆ ರೀ. ನರಗುಂದಕ್ಕೆ ಬಂದೆ, ನಾ ಎದಕ್ಕೆ ಬಂದೆ, ಏನು ಬಂದೆ, ಅದನ್ನು ನಿಮ್ಗೆ ವಿಡಿಯೋ ಮಾಡ್ಕೋಬೇಕು, ಶೇರ್ ಮಾಡ್ಕೊಳ್ಬೇಕು ಅಂತ ನಾನು ಕೂಡ ಅಂದ್ಕೊಂಡು ಬಂದಿದ್ದೆ. ನಿಮಗೂ ಸ್ವಲ್ಪ ಚೇಂಜ್ ಸಿಗ್ತೈತೆ ಅಂಥೇಳಿ. ಬಟ್ ಅದು ಫುಲ್ಲನ ಚೇಂಜ್ ಆಗಿಬಿಡ್ತು. ಯಾಕಂದ್ರೆ ಫುಲ್ ಅಂದ್ರೆ ಫುಲ್ ಡೆಡ್ ಆಗಿಬಿಡ್ತು ಮೊಬೈಲ. ನರಗುಂದಕ್ಕೆ ಬಂದು ಸ್ವಲ್ಪ ಸ್ವಲ್ಪ ಹೊತ್ತಾದ್ಗುಟ್ಲೆ ಅಂದ್ರೆ ಫುಲ್ ಡೇ ಸಂಡೇ ಅಂತೂ ಫುಲ್ ಅಂದ್ರೆ ಫುಲ್ ಡೆಡ್ ಆಗಿಬಿಡ್ತು ರೀ ಮೊಬೈಲ್. ಹೀಗಾಗಿ ನಿಮ್ಗೆ ನಾನು ಅದನ್ನು ನರಗುಂದದ ಜರ್ನಿ ಫುಲ್ ತೋರ್ಸೋಕ್ಕಾಗಿಲ್ಲ. ಬಟ್ ಎಷ್ಟು ಸಾಧ್ಯ ಅಷ್ಟು ತೋರ್ಸೀನಿ, ಎದಕ್ಕೆ ಬಂದೀನಿ ತೋರ್ಸೀನಿ. ಅದನ್ನು ನೀವು ಎಂಡೋರ್ಗೆ ನೋಡಿರಿ, ಎಂಜಾಯ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನೋಡಿರಿ ಮಕ್ಕಳು ಹೆಂಗೆ ದಾರಿ ನೋಡಕತ್ತಾರ.
ಇಲ್ಲಿ ಹಿಂಗ ಹಿಂಗ ಎತ್ಕೋತೇನ್.
ಅನುಜಿ.
ಇಲ್ಲಿ ಹಾಂ, ಇಲ್ಲೇ ಸರಿ ಬಿಡುದು.
ಮ್ಯಾಗ ಹೋಗಿರಿ ಹೇಳ್ತೀನಿ, ಅದ್ರ ಮ್ಯಾಗ ಹೋಗಿ ಹೊಸದ ಮೇಲೆ.
ಸರಿ ಬಿಡ ಹಾಗೆ ಅಲ್ಲೇ.
ಹಿಂದೆ ಅಂದ್ರೆ ಮುಂದೆ.
ಏ ಅಭಿ ಮಗನ ಬಾಯಿಲೆ.
ಅಲ್ಲಿ ಗಾಡಿ
ಬರ್ರಿ, ಒಳಗೆ ಬರ್ರಿ. ಬಾ, ಒಳಗೆ ಬಾ.
ನೋಡ್ರಿ, ಬಕಾಸೂರ್ ಮಕ್ಕಳಿ ಅವರು ಹೆಂಗೆ ಬಟ್ಟಲ್ದಾಗ ತಿನ್ನತ್ತಾರ.
ಮರ್ದನವರು.
ಮರ್ದನವ್ರು ಏನು ಪಾಪ ಒಂದು ಪೀಸ್ ತಿಂದೈತೆ ಏನು.
ಪಾಪ ಅದ ಒಂದು ಪೀಸ್ ತಿಂತೈತೆ ಅದ.
ಆಕಿ ಕೇಳ್ಯಾಳ, ಆ ತಿನ್ನವಲ್ತೆ, ಇವ ಮೂರು ತಿನ್ನತ್ತಾವ.
ಇದ್ರ ಚಮಚ ಐತಲ್ಲ.
ಎಷ್ಟು ಬಿಟ್ಟಿತ್ತು ಅದು.
ಅಲ್ಲಿ ಕಾಯ ನಮ್ಮ ಅಲ್ಲಿ ಹೋಗಿ ಊಟ ಮಾಡ್ತೀನಿ ಬಿಡೆ. ಇಲ್ಲಿ ಸಾಲಿ ಅದ, ಹುಡುಗರು ತಿನ್ನತ್ತಾವ.
ಯವ್ವ, ಲೇಟ್ ತಿಂತಾವ.
ಕೆಪಾಸಿಟಿ ಮುಗೀತು ಈಗ ಅವ್ರದ್ದು, ಹೆಚ್ಚು ಕಡಿಮೆ ಅವ್ರದ್ದು.
ಇದು ಸಾರು ನೋಡ್ರಿ, ಕುದಿಯಾತೈತಿ.
ಹಾಂ ಹಾಂ, ಹೌದಾ?
ನೋಡು ಟೇಸ್ಟ್.
ಒಟ್ಟು ಬರ್ತಾವ ಈಗ. ಹಾಂ, ಓಕೆ, ಸರಿ ಆಯ್ತು, ಅದನ್ನ ಕೇಳ್ತೀನಿ.
ಏ ಹಿಡ್ಕೊ, ನೀ ಚಮಚ ಹಿಡ್ಕೊ, ನಿನ್ಗೆ ಅರಿಶಿ ನಿನ್ಗೆ ಇದಾದಾಗ ನೋಡು. ಸ್ನೇಹಿತರೆ, ಮನೆಗಂತೂ ಬಂದಾದ ನಂತರ ಒಮ್ಮೆ ರಾತ್ರಿನ ಕಂಟಿನ್ಯೂ ತೊಗೊಂಡು ವೀಡಿಯೋನ ಚಿಕನ್ ತೊಗೊಂಬಂದಿದ್ರು ಮಾಮ. ಸೊ ಹೀಗಾಗಿ ಸ್ವಲ್ಪ ಸುಕ್ಕ ಚಿಕನ್ನು ಹಾಗೆ ಕೆ ಸ್ವಲ್ಪ ಸಾರು ಮಾಡಿದ್ವಿ, ಮತ್ತು ಜೀರಾ ರೈಸ್ ಕೂಡ ಮಾಡಿದ್ವಿ. ಸೊ ಮಕ್ಳು ಏನಂದರೆ ಸೊ ಸ್ವಲ್ಪ ಬೇಯಿಸಿದ ತಕ್ಷಣ ಮಕ್ಕಳು ತಿಂತಾಯಿದ್ರು. ಸೊ ಅವ್ರಿಗೆ ಹಾಕಿಕೊಟ್ಟು ಉಳ್ದಂತೆ ಅಡುಗೆನ ಮಾಡ್ತಾಯಿದ್ವಿ ನೋಡ್ರಿ, ನಾನು ಅಕ್ಕ ಕೂಡ. ಮತ್ತು ಬಂದ ತಕ್ಷಣ ಅಂದ್ರೆ ಅಂದರೆ ನಾವು ಸಂಡೇನ ಹೋಗೋದಿತ್ತು ಸಾಯಂಕಾಲ ಎಲ್ಲರೂ ಸೇರೇನ. ಬಟ್ ಬರುವಾಗ ಒಂದು ಬಾಡಿಗೆ ಎನ್ಕ್ವೈರಿ ಆಯಿತು. ಹೀಗಾಗಿ ತಮ್ಮ ರಿಟರ್ನ್ ಹೊರಡ್ತಾ ಇದ್ದ. ಈಗ ಒಂಬತ್ತು ಗಂಟೆ ಆಗ್ತಾ ಬಂದಿತ್ತು, ಹೊರಡ್ತಾ ಇದ್ದ ನೋಡ್ರಿ ಅವನ. ನೋಡ್ತೀನಿ ನಾಳೆ ಬರೋದಾದ್ರೆ ಗಾಡಿ ತೊಗೊಂಬರ್ತೀನಿ, ಇಲ್ಲ ನೀವು ಬಸ್ಸಿಗೆ ಬಂದುಬಿಡ್ರಿ ನಾನು ಹೋಗ್ತೀನಿ ಅಂಥೇಳಿ ಹೊರಡ್ತಾ ಇದ್ದ. ಅದಕ್ಕೆ ಅಕ್ಕ ಇಲ್ಲ ಸ್ವಲ್ಪ ಊಟ ಮಾಡಂದ್ರೆ, ಇಲ್ಲ ಇಷ್ಟು ಲಘು ನಾ ಊಟ ಮಾಡೋದಿಲ್ಲವ, ನಾನು ಲೇಟಾಗೆ ಮಾಡ್ತೀನಿ ಅಂದ. ಹೀಗಾಗಿ ಅವನಿಗೆ ಚಿಕನ್ ಕೂಡ ಪ್ಯಾಕ್ ಮಾಡಾಕತ್ತಿದ್ವಿ. ಇರಲಿ ಬಿಡು, ಮಕ್ಳು ಅದಾರ, ಮತ್ತೇನು ನಾ ಬೇಡ, ನನಗೆ ಬೇಡ ಅನ್ನತ್ತಿದ್ದ. ಇರಲಿ ತಗೋ ಸ್ವಲ್ಪ, ಏನಾಗಂಗಿಲ್ಲ, ಅವ್ರೇನು ಮಕ್ಕಳೆಲ್ಲ ತಿಂದ್ರೆ ಈಗ ಆಲ್ಮೋಸ್ಟ್ ಅಂತ ಅದನ್ನು ಹೇಳಿ ಅವನಿಗೆ ಚಿಕನ್ ಅಷ್ಟನ್ನು ಪ್ಯಾಕ್ ಮಾಡಿ ಕೊಡಾಕತ್ತಿದ್ವಿ. ಅದೆಲ್ಲ ಆದ ನಂತರ ಮಕ್ಕಳಿಗೆ ಊಟಕ್ಕೆ ಕೊಡ್ತಾಯಿದ್ವಿ ನೋಡಿರಿ. ಫಸ್ಟ್ ಅವ್ರು ಊಟ ಮಾಡಿಬಿಡ್ಲಿ ಅಂಥೇಳಿ. ಆದ್ರೆ ಅವ್ರು ಅಂದ್ರೆ ಆಟಕ್ಕೆ ಬಿದ್ದುಬಿಟ್ಟಿದ್ರು. ಇಷ್ಟೊತ್ತನ ಸ್ವಲ್ಪ ಚಿಕನ್ ತಿಂದಾರಲ್ರಿ, ಈಗ ಒಟ್ಟನು ಊಟನ ಮಾಡತ್ತಿದ್ದಿಲ್ಲ, ಇಷ್ಟೂರು ಕೂಡ ಆಟಕ್ಕೆ ಬಿದ್ದುಬಿಟ್ಟಿದ್ರು. ನಾ ಅದನ್ನ ಒಲ್ಲೆ, ನಾ ಇದನ್ನ ಒಲ್ಲೆ, ಹಿಂಗೆ ಅವ್ರದ್ದು ನಡೆದಿತ್ತು. ಬಟ್ ಇಷ್ಟೂರು ಇದ್ದಾಗ ಚೆಂದಾಗೆ ದಿನಕ್ಕಿಂತ ಇನ್ನೂ ಚೆನ್ನಾಗಿ ಊಟ ಮಾಡ್ತಾರಂಥೇಳಿ ತಿಳಿಸ್ಬೋದು. ಅಕ್ಕ ಬಿಸಿ ಬಿಸಿಯಾದ ರೊಟ್ಟಿ ಮಾಡಾಕತ್ತಿದ್ಲು. ನಾನು ಮೇಲಿಂದೆಲ್ಲ ಮಾಡಿ ನಾನು ಎದಕ್ಕೆ ಬಂದಿನೆಲ್ಲ ಆ ಕೆಲಸ ಮಾಡಾಕತ್ತಿದ್ದೆ. ಎದಕ್ಕೆ ಬಂದೀನಪ್ಪ ಅಂತಂದ್ರೆ ಮಾಮಾರಿಗೆ ಅಂಟಿನ ಉಂಡೆ, ಬೇಸನ್ ಉಂಡೆ ಅಂದ್ರೆ ತುಂಬಾ ಇಷ್ಟ. ಬಟ್ ಎರಡೂ ಅಕ್ಕ ಅಷ್ಟೊಂದು ಮಾಡೋಂಗಿಲ್ಲ. ಹೀಗಾಗಿ ಉಳ್ದಿದ್ರಲ್ಲಿ ಭಾಳ ಎಕ್ಸ್ಪರ್ಟ್ ಅದಾಳ ಆಕಿ, ಇವಿನ್ನೂ ಅಷ್ಟು ರೂಢಿ ಇಲ್ಲ ಆಕಿಗೆ. ಅದಕ್ಕೋಸ್ಕರ ಹೇಳಿಕೊಡು ಅಕ್ಕ ಮಾಡ್ತಾಳ ಅಂತಂದಿದ್ರು ಮಾಮ. ಇರಲಿ ಬಿಡ, ನಾನು ಒಂದು ದಿವ್ಸ ಬರ್ತೀನಿ, ಯಾಕಂದ್ರೆ ನಾನು ಅತ್ತೆಯವ್ರಿಗೆ ಭೇಟಿನೇ ಆಗಿದ್ದಿಲ್ಲ ರೀ, ಭಾಳ ದಿವಸ ಆಗಿತ್ತು. ಅವ್ರಿಗೆ ಒಂಚೂರು ಮ್ಯಾಗಿನ ಮ್ಯಾಗ ಆರಾಮಿರಲಿಲ್ಲ. ಹೀಗಾಗಿ ಇಲ್ಲ ಅತ್ತಿನ ಭೇಟಿನೇ ಆಗಿಲ್ಲ, ನಾನು ಬರ್ತೀನಿ, ಅತ್ತಿನೂ ಭೇಟಿ ಆದಂಗೂ ಆಗ್ತೈತಿ, ಮತ್ತು ಉಳ್ಳಾಗಡ್ಡಿನೂ ತೊಗೊಂಡು ಹೋಗೋದೈತಲ್ಲ, ಎಲ್ಲ ಮಾಡಿಕೊಂಡು ನಿನಗೆ ಉಂಡೆ ಕೊಟ್ಟು ಕಟ್ಟಿ ಕೊಟ್ಟು ಬರ್ತೀನಿ ಅಂದಿದ್ದೆ ಮಾಮಾಗ. ಹೀಗಾಗಿ ಎಲ್ಲ Dry Fruits ಅಂದ್ರೆ ಅಂಟಿನ ಉಂಡೆಗೆ ಏನು ಬೇಕು ಅದನ್ನೆಲ್ಲ ತಂದಿಟ್ಟಿದ್ರು, ಬೇಸನ್ ಉಂಡೆಗೆ ಏನು ಬೇಕು ಅದನ್ನೆಲ್ಲನೂ ತರಿಸಿಟ್ಟಿದ್ರು ಅವ್ರು. ಅದಕ್ಕೋಸ್ಕರ ನಾನೀಗ ಇದೆಲ್ಲ ಮೇಲಿಂದ ಅಡುಗೆ ಮುಗಿಸಿ ಅಕ್ಕ ರೊಟ್ಟಿ ಮಾಡುವವರೆಗೆ ಎಲ್ಲ ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೆ. ನಾಳೆ ದಿವಸ ಪಟ ಪಟ ಮಾಡಬೇಕು, ನಾಳೆ ದಿವಸ ಮತ್ತು ಸಾಯಂಕಾಲ ಊರಿಗೆ ಹೋಗ್ಬೇಕಲ್ರಿ. ಹೀಗಾಗಿ ಎಲ್ಲ ನಾನು ಇವತ್ತು ಕಟ್ ಮಾಡಿ ಇಟ್ಕೊಂಡ್ರೆ ನಾಳೆ ಆರಾಮಾಗಿ ಬೇಗನೆ ಉಂಡೆ ಕಟ್ಬೋದು ಅಂತ ಹೇಳಿ ನಾನು ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ತಾಯಿದ್ದೆ. ಈ ಕಡೆ ಕಾವೇರಿ ಮಕ್ಕಳಿಗೆ ಊಟಕ್ಕೆ ಕೊಡ್ತಾ ವಿಡಿಯೋನ ಕೂಡ ತೊಗೊಳ್ತಾ ಇದ್ಲು. ಅಕ್ಕ ಬಿಸಿ ಬಿಸಿ ರೊಟ್ಟಿ ಮಾಡ್ತಾಯಿದ್ಲು. ಮಾಮಾರು ನೀರು ಬಂದಿದ್ದಿಲ್ಲ, ಸೊ ನೀರಿನವರಿಗೆ ಫೋನ್ ಮಾಡ್ತಾಯಿದ್ರು. ಈ ರೀತಿಯಾಗಿ ನಡೆದಿತ್ತು. ನಾನು ಹೊರಗಡೆ ಅತ್ತೆ ಜೊತೆ ಮಾತಾಡ್ತಾ ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ತಾಯಿದ್ದೆ ಸ್ನೇಹಿತರೆ. ಇಲ್ಲಿಗೆ ಅಂದರೆ ನನ್ನ ಫೋನ್ ಡೆಡ್ ಆಯ್ತು ಅಂತ ಹೇಳ್ಬೋದು. ಸೊ ನಂತರದ ವಿಡಿಯೋಗಳು ನಿಮ್ಗೆ ನಂತರ ಫೋನ್ ರಿಪೇರಿ ಆದಮೇಲೆ ಸಿಗ್ತಾವೆ ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಕೂಡ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ ಸ್ನೇಹಿತರೆ. ಮತ್ತೆ ಸಿಗೋಣ.